ಒಮ್ಮೆ ಹನುಮಂತ ಸೀತಾಮಾತೆಯನ್ನು ಕೇಳಿದಂತೆ, ಅಮ್ಮ, ತಾವು ಯಾವಾಗಲೂ ಸಿಂಧೂರವನ್ನು ಹಣೆಗೆ ಧರಿಸ್ತೀರಾ, ಅದರ ಮಹತ್ವವೇನು ಅಂತ ಕೇಳಿದಂತೆ. ಆಗ ಸೀತಾಮಾತೆ, ಆಂಜನೇಯ, ಸಿಂಧೂರ ಸುಮಂಗಲಿಯರ ಪ್ರತೀಕ, ಅಂದರೆ ತಮ್ಮ ಗಂಡನ ಆಯುಸ್ಸು ವೃದ್ಧಿಯಾಗಲಿ ಅಂತ ನಾವು ಹಣೆಗೆ ಸಿಂಧೂರವನ್ನು ಧರಿಸ್ತೇವೆ. ಅದರಂತೆ ನಾನು ಕೂಡ ನನ್ನ ಪ್ರಭು ಶ್ರೀರಾಮಚಂದ್ರನ ಆಯುಸ್ಸು ವೃದ್ಧಿಯಾಗಲಿ ಅಂತ ಸದಾಕಾಲ ಸಿಂಧೂರವನ್ನು ಹಣೆಗೆ ಧರಿಸ್ತೇನೆ ಅಂತ ಹೇಳಿದ್ರಂತೆ. ಆಗ ಮುಗ್ಧನಾದ ಹನುಮಂತ, ಸಿಂಧೂರವನ್ನು ಧರಿಸುವುದರಿಂದ ನನ್ನ ಪ್ರಭು ಶ್ರೀರಾಮಚಂದ್ರನ ಆಯುಸ್ಸು ವೃದ್ಧಿಯಾಗುವುದಾದರೆ ನಾನು ಮೈಗೆಲ್ಲ ಬಳಿದುಕೊಳ್ತೇನೆ ಅಂತ ಅಂದಿನಿಂದಲೇ ಸಿಂಧೂರವನ್ನು ಮೈಗೆಲ್ಲ ಬಳಿದುಕೊಳ್ಳಲು ಆರಂಭಿಸಿದ್ನಂತೆ. ಆದ್ರಿಂದಲೇ ಸಿಂಧೂರ ಹನುಮಂತನಿಗೆ ಬಹಳ ಪ್ರಿಯ. ಅದರಂತೆ ಹನುಮಾನ್ ಭಕ್ತರು ಕೂಡ ತಾವು ಸಿಂಧೂರ ವರ್ಣದ ಬಟ್ಟೆಯನ್ನು ಧರಿಸಿ ಓಡಾಡುವುದರ ಮೂಲಕ ಗಮನ ಸೆಳೀತಾರೆ. ಕತೆ ನಿಮಗೂ ಇಷ್ಟವಾಯಿತು, ಮಾಹಿತಿ ಇಷ್ಟವಾಯಿತು ಅಂದ್ಕೊಳ್ತೇನೆ. ನಮಸ್ಕಾರ.